ಶಿಲ್ಪಕಲೆಗಳ ತವರೂರು ಎಂದೇ ಖ್ಯಾತವಾಗಿರುವ Hassan ಲೋಕಸಭಾ ಕ್ಷೇತ್ರ ರಾಜಕೀಯವಾಗಿಯೂ ಅತ್ಯಂತ ಮಹತ್ವ ಪಡೆದಿದೆ. ಇದಕ್ಕೆ ಮೊದಲು ಅಂದರೆ ಸ್ವಾತಂತ್ರ್ಯ ಬಂದ ಹೊಸತರಲ್ಲಿ Hassan ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಎಂಬ ಹೆಸರಿತ್ತು. 2008ರಲ್ಲಿ ಲೋಕಸಭಾ ಕ್ಷೇತ್ರಗಳ ಮರುವಿಂಗಡಣೆಯಾದ ನಂತರ ಚಿಕ್ಕಮಗಳೂರು ಉಡುಪಿ ಪ್ರತ್ಯೇಕ ಲೋಕಸಭಾ ಕ್ಷೇತ್ರದ ಸ್ಥಾನಮಾನ ಗಳಿಸಿದ್ದರಿಂದ ಈ ಕ್ಷೇತ್ರವು Hassan ಲೋಕಸಭಾ ಕ್ಷೇತ್ರವಾಗಿಯೇ ಉಳಿಯಿತು. ಹೊಯ್ಸಳ ದೊರೆಗಳ ಆಳ್ವಿಕೆಯ ಕಾಲದಲ್ಲಿ ನಿರ್ಮಿಸಲಾದ ಬೇಲೂರು, ಹಳೆಬೀಡು ಮೊದಲಾದ ಅದ್ಭುತ ದೇವಾಲಯಗಳಿಂದಾಗಿ ಶಿಲ್ಪಕಲೆಗಳ ತವರಾಗಿ ಜಗದ್ವಿಖ್ಯಾತಿ ಪಡೆದಿರುವ ಕ್ಷೇತ್ರವಿದು. ವಿಶ್ವವಿಖ್ಯಾತ ಬಾಹುಬಲಿಯ ಮೂರ್ತಿ ಇರುವ ಶ್ರವಣಬೆಳಗೊಳ, ವರ್ಷದಲ್ಲಿ 10ರಿಂದ 12 ದಿನ ಮಾತ್ರ ತೆರೆಯುವ ಹಾಸನಾಂಬ ದೇವಾಲಯ, ನಕ್ಷತ್ರಾಕಾರದ ಮಂಜಿರಾಬಾದ್ ಕೋಟೆ, ಗೊರೂರು ಜಲಾಶಯ ಮೊದಲಾದ ಹಲವಾರು ಪ್ರಸಿದ್ಧ ಪ್ರವಾಸಿ ತಾಣಗಳು Hassan ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಟ್ಟಿವೆ. ತೆಂಗು, ಆಲೂಗಡ್ಡೆ ಇಲ್ಲಿನ ಪ್ರಮುಖ ಬೆಳೆಗಳು. ಹೇಮಾವತಿ, ಯಗಚಿ ಪ್ರಮುಖ ನದಿಗಳು. ಇಲ್ಲಿರುವ 8 ವಿಧಾನಸಭಾ ಕ್ಷೇತ್ರಗಳ ಪೈಕಿ 2 ಕ್ಷೇತ್ರಗಳಲ್ಲಿ congress, 4 ಕ್ಷೇತ್ರಗಳಲ್ಲಿ jds ಮತ್ತು 2 ಕ್ಷೇತ್ರಗಳಲ್ಲಿ bjp ಶಾಸಕರಿದ್ದಾರೆ. ಆರಂಭದಲ್ಲಿ congress ನದ್ದೇ ಪಾರುಪತ್ಯ ಇದ್ದ ಈ ಕ್ಷೇತ್ರ 1991ರ ನಂತರ jds ಭದ್ರಕೋಟೆಯಾಯಿತು. ಮಾಜಿ ಪ್ರಧಾನಿ HD ದೇವೇಗೌಡರಿಗೆ 60 ವರ್ಷ ರಾಜಕೀಯವಾಗಿ ಬೆಂಬಲ ನೀಡಿರುವ Hassan ಜಿಲ್ಲೆಯಿಂದ ಅವರು 5 ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದರು. 2019ರ ಚುನಾವಣೆಯಲ್ಲಿ ಅವರು ಕ್ಷೇತ್ರವನ್ನು ಮೊಮ್ಮಗ ಪ್ರಜ್ವಲ್ ರೇವಣ್ಣಗೆ ಬಿಟ್ಟುಕೊಟ್ಟರು. ಕಳೆದ ಬಾರಿ ಚುನಾವಣೆ ಎದುರಿಸಿದ್ದ ಪ್ರಜ್ವಲ್ ರೇವಣ್ಣ ಮೊದಲ ಚುನಾವಣೆಯಲ್ಲಿಯೇ ಜಯಗಳಿಸಿ ಸಂಸತ್ ಪ್ರವೇಶ ಮಾಡಿದರು. ಈ ಬಾರಿ bjp jds ಮೈತ್ರಿ ಅಭ್ಯರ್ಥಿಯಾಗಿ ಪ್ರಜ್ವಲ್ ರೇವಣ್ಣ ಅವರೇ ಕಣಕ್ಕಿಳಿದಿದ್ದಾರೆ. ಮಾಜಿ ಸಚಿವರೂ ಆಗಿದ್ದ ಪುಟ್ಟಸ್ವಾಮಿ ಗೌಡರ ಮೊಮ್ಮಗ ಶ್ರೇಯಸ್ ಪಟೇಲ್ ಈ ಬಾರಿ congress ಅಭ್ಯರ್ಥಿ. ದೇವೇಗೌಡರು ರಾಜಕೀಯ ಏಳುಬೀಳು ಕಂಡ ಕ್ಷೇತ್ರವಿದು. ಪುಟ್ಟಸ್ವಾಮಿ ಗೌಡರು 1985ರಲ್ಲಿ ಇಲ್ಲಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಕಣಕ್ಕಿಳಿದು ಸೋತರು. ಆದರೆ 1989 ಹಾಗೂ 1999ರ ಚುನಾವಣೆಯಲ್ಲಿ ದೇವೇಗೌಡರನ್ನು ಪುಟ್ಟಸ್ವಾಮಿ ಗೌಡರು ಸೋಲಿಸಿದರು. ಈಗ ಅವರ ಮೊಮ್ಮಗ ಹಾಗೂ HD ದೇವೇಗೌಡರ ಮೊಮ್ಮಗ ಎದುರಾಳಿಗಳಾಗಿದ್ದಾರೆ. Hassan ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು 17,24,908 ಮತದಾರರಿದ್ದು, ಈ ಪೈಕಿ 8,58,661 ಪುರುಷ ಮತದಾರರು, 8,66,206 ಮಹಿಳಾ ಮತದಾರರು ಹಾಗೂ 41 ಮಂದಿ ತೃತೀಯ ಲಿಂಗಿ ಮತದಾರರಿದ್ದಾರೆ.